ಬೃಹತ್ ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕೋಲಾರದ ಶಾಸಕರಾಗಿರುವಂತಹ ಕೊತ್ತೂರು ಮಂಜಣ್ಣವರೇ, ರಾಮಲಿಂಗಾರೆಡ್ಡಿ ಅವರೇ, ಕೇಂದ್ರ ಬಿಂದು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಿನಾರಾಯಣ ಅವರೇ, ಶಿವಣ್ಣ ಅವರೇ, ಮುನ್ಸ್ವಾಮಿ ಗೌಡ್ರೆ, ಹಲವಾರು ನಾಯಕರು ವೇದಿಕೆ ಮೇಲೆ ಕೂತಿದ್ದೀರಾ. ಮುಖ್ಯವಾಗಿ ಈ ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ಉದ್ಯೋಗ ಆಕಾಂಕ್ಷಿಗಳೇ ಮತ್ತು ಪೋಷಕರೇ ಮತ್ತು ಕಾಂಗ್ರೆಸ್ನ ಎಲ್ಲ ನಾಯಕರುಗಳೇ, ಬಹಳ ಹಿಂದಿನಿಂದ ಕಾಂಗ್ರೆಸ್ ಜನಪರ ಯೋಜನೆಗಳನ್ನು ನೀಡ್ತಾ ಬಂದಿರ್ತದೆ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷರು ನಮಗೆ ಬಿಟ್ಟು ಹೋದ ಭಾರತ ಬಹಳ ಬಡ ರಾಷ್ಟ್ರ. ಉದ್ಯೋಗ ಇಲ್ಲ, ಹಣ ಇಲ್ಲ, ಊಟ ಇಲ್ಲ, ಬಹಳಷ್ಟು ಕಡುಬಡತನ ಇರುವಂತ ದೇಶ ನಮ್ದು. ಅಂತ ದೇಶವನ್ನು ಕೈಗೆತ್ತಿಕೊಂಡ ನಮ್ಮ ಮಾಜಿ ಪ್ರಧಾನಿ ನೆಹರೂರವರು ಮೊದಲು ಕಲ್ಪಿಸ್ಕೊಟ್ಟಿದ್ದು ಉದ್ಯೋಗಾವಕಾಶಗಳು. ಅವ್ರ ಕಾಲದಲ್ಲಿ ಬಹಳಷ್ಟು ಫ್ಯಾಕ್ಟರೀಸ್ ಬಂದವು, ಸರ್ಕಾರಿ ಸಂಸ್ಥೆಗಳು ಬಂದವು. ಬೆಂಗಳೂರಲ್ಲೇ 9 ಸಂಸ್ಥೆಗಳು ನಮ್ಮ ಕನ್ನಡಿಗರಿಗೆ ಕಲ್ಪಿಸ್ಕೊಟ್ರು. ಅದನ್ನ ನವರತ್ನಗಳು ಅಂತ ಕರಿತಾ ಇದ್ರು ಕಾರ್ಖಾನೆಗಳನ್ನ. ITI ಇರ್ಬೋದು, HL ಇರ್ಬೋದು, NGF ಇರ್ಬೋದು, BHEL, BEML, ಹೀಗೆ ಹಲವಾರು ಫ್ಯಾಕ್ಟರಿಗಳನ್ನ ತೆಗೆದ್ರು. ಲಕ್ಷಾಂತರ ಮಂದಿಗೆ ಉದ್ಯೋಗ ಅವಕಾಶ ಮಾಡಿಕೊಟ್ರು. ನಂತರದ ದಿನಗಳಲ್ಲಿ ಇಂದಿರಾ ಗಾಂಧಿ ಅವರು ಬಂದ್ರು ಮತ್ತು ರಾಹುಲ್ ಗಾಂಧಿ ಅವರು ಬಂದಾಗ ಒಂದು ಕ್ರಾಂತಿನೇ ಉಂಟು ಮಾಡಿದ್ರು, ವೈಜ್ಞಾನಿಕ ಕ್ರಾಂತಿ ಅಂತ ಹೇಳಿ. ನಿಮ್ಗೆ ಕಂಪ್ಯೂಟರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು, ಮೊಬೈಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು. ನಂತರ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು PV Narasimha Rao ಅವರ ಕಾಲದಲ್ಲಿ. ಅವರು ತಂದಂತಹ ಸುಧಾರಣೆಗಳು, ಗ್ಲೋಬಲೈಸೇಷನ್, ಇದೇ ರೀತಿ ಈ ಜನಗಳಿಗೆ ಏನಾದ್ರೂ ಉದ್ಯೋಗ ಅವಕಾಶಗಳು ಕೊಟ್ಟಿದ್ರೆ ಅದು ಬರೀ ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇವತ್ತು ಏನು ಸಾಫ್ಟ್ವೇರ್ ಕ್ರಾಂತಿ ಆಗಿದೆ, ಇದಕ್ಕೆ ಅಡಿಪಾಯ ಹಾಕಿದವರು ಆಗ 99ರಲ್ಲಿ SM Krishna ಅವರು ಕಾಂಗ್ರೆಸ್ ಸರ್ಕಾರದ ಚೀಫ್ ಮಿನಿಸ್ಟರ್ ಆದರು. ಇವತ್ತು ಅಮೆರಿಕ ಆಗ್ಲಿ ವಿದೇಶಗಳಲ್ಲಿ ಬಹಳಷ್ಟು ಕನ್ನಡಿಗರು ಹೋಗಿ ಸೆಟ್ಲ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ SM Krishna ಅವರು. ಕಾಂಗ್ರೆಸ್ ಸರ್ಕಾರದ ಬದ್ಧತೆ ಹಂಗಿತ್ತು. ಇವತ್ತು ಕೂಡ ನೀವು ಬಿಜೆಪಿ ಅವರಾಗ್ಲಿ JDS ಅವರಾಗ್ಲಿ ಉದ್ಯೋಗ ಮೇಳಗಳು ನೋಡೋದು ಕಾಣೋದಿಲ್ಲ ನೀವು. ಇದನ್ನು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಅವರೇ ಮಾಡ್ಬೇಕು.
400ರಿಂದ.
ಈಗ ಕೂಡ ಈ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಉದ್ಯೋಗ ಮೇಳ ಮಾಡಬೇಕು ಅಂತ ಮನ್ಸು ಮಾಡಿದ್ದು ನಮ್ಮ ಆದಿನಾರಾಯಣ ಅವರು, ಕೊತ್ತೂರು ಮಂಜಣ್ಣ ಅವರು. ಅವ್ರಿಗೆ ಅರಿವಿದೆ, ಕೇಂದ್ರ ಸರ್ಕಾರ 10 ವರ್ಷದಿಂದ ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಅವ್ರದೇ ಡೇಟಾ ಹೇಳುತ್ತೆ, 50 ವರ್ಷಗಳಲ್ಲಿ ಇಷ್ಟು ಕಡಿಮೆ ಉದ್ಯೋಗಗಳು ಇರಲಿಲ್ಲ, ಹಾಹಾಕಾರ ಇದೆ, ಜನ ಓದ್ತಾ ಇದಾರೆ, ಮಕ್ಕಳು ಓದ್ತಾ ಇದಾರೆ, ಆದ್ರೆ ಉದ್ಯೋಗಗಳು ಸಿಗ್ತಾ ಇಲ್ಲ ಅಂತ ಅದೇ ಡೇಟಾ ಕೇಂದ್ರ ಸರ್ಕಾರ ಡೇಟಾನೇ ಹೇಳ್ತಾ ಇದೆ. ಅದನ್ನ ನಿವಾರಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯೋ ಆದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನಾನು ಆದಿನಾರಾಯಣ ಅವರಿಗೆ ಕೃತಜ್ಞ ಹೇಳ್ತೀನಿ, ಇಂಥ ಹೆಚ್ಚು ಹೆಚ್ಚು ಜನಪರ ಕಾರ್ಯಕ್ರಮಗಳು ಮಾಡಬೇಕು, ಹೆಚ್ಚು ಜನಕ್ಕೆ ಸಹಾಯ ಆಗಬೇಕು. ನಿಮ್ಮಿಂದ ಒಂದಷ್ಟು ಜನ ಉದ್ಯೋಗ ಪಡ್ಕೊಂಡು ನಾಳೆ ದಿನ ನಿಮ್ ಹೆಸರು ಹೇಳ್ಕೊಂಡು ಅವ್ರ ಮನೆಯಲ್ಲಿ ನೀವು ಫೋಟೋ ಇಟ್ಕೋಬೇಕು ಅಂತ ಕೆಲಸನೂ ಆಗಬೇಕಾಗಿದೆ. ಇಲ್ಲಿ ಉದ್ಯೋಗಾಕ್ಷಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಗೆ ಯಾವ ಕೆಲಸ ಸಿಗುತ್ತೋ ದಯವಿಟ್ಟು ತಗೊಳ್ಳಿ. ಇದು ಪ್ರಥಮ ಹೆಜ್ಜೆ. ನಿಮ್ ಟ್ಯಾಲೆಂಟ್ ನೋಡಿ ಉದ್ಯೋಗ ಕೊಡ್ತಾರೆ. ನೀವು ಸಂಬಳ ಕಡಿಮೆ ಆಯ್ತು ಅಥವಾ ಸಾಕಾಗ್ತಾ ಇಲ್ಲ ಅಂತ ಮಾತ್ರ ಉದ್ಯೋಗ ನಿರಾಕರಣೆ ಮಾಡಬೇಡಿ. ಯಾಕಂದ್ರೆ ಬಹಳಷ್ಟು ಕಷ್ಟ ಇದೆ. ಬಹಳಷ್ಟು ಕಷ್ಟಪಟ್ಟು ಸುಮಾರು 30ಕ್ಕಿಂತ ಹೆಚ್ಚು ಕಂಪನಿಗಳಲ್ಲಿ ಸೇರಿಸಿದೀವಿ, 80 ಕಂಪನಿಗಳಲ್ಲಿ ಸೇರಿಸಿದೀವಿ. ಪ್ರತಿಯೊಬ್ಬರಿಗೂ ಉದ್ಯೋಗಾವಕಾಶ ಇದೆ. ತಾವು ಉದ್ಯೋಗ ತಗೊಂಡು ಆ ನಂತರದಲ್ಲಿ ನಿಮ್ಮ ಪ್ರತಿಭೆ ತೋರಿಸ್ಕೊಂಡು ಒಂದೊಂದೇ ಮೆಟ್ಲು ಏರ್ಕೊಂಡು ಹೋಗ್ಬೇಕು. ಅದಕ್ಕೆ ಬಂದಿರೋ ಉದ್ಯೋಗ ತಿರಸ್ಕಾರ ಮಾಡಬೇಡಿ. ಇದು ನಿಮ್ಗೆ ಸುವರ್ಣಾವಕಾಶ. ನಿಮ್ಗೆ ಗೊತ್ತಿದೆ ಉದ್ಯೋಗಗಳಿಗೆ ಎಷ್ಟು ಬರ ಇದೆ ಅಂದ್ಬಿಟ್ಟು ಈ ದೇಶದಲ್ಲಿ. ನಿಮ್ಗೆ ಇದೊಂದು ಸುವರ್ಣ ಅವಕಾಶ, ಇದನ್ನು ಉಪಯೋಗಿಸ್ಕೋಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.
ಒಂದು ಒಳ್ಳೆ ಕಾರ್ಯಕ್ರಮ ಅಂದರೆ ಮನೆಗಳಲ್ಲಿ ಎಷ್ಟೋ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರು ಓದಿರ್ಬೋದು, ಕಷ್ಟಪಟ್ಟು ಅವ್ರಿಗೊಂದು ಕೆಲಸ ಸಿಗ್ದಿರ ಒದ್ದಾಡ್ತಾ ಇರೋ ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಇಲ್ಲಿ ಈ ಒಂದು ಉದ್ಯೋಗ ಮೇಳ ಆಯೋಜಿಸಿದ್ದಕ್ಕೆ 3 ದಿನದಿಂದ ಶ್ರಮ ಪಟ್ಟಿದ್ದಾರೆ ನಮ್ಮ ಹುಡುಗರು, ಕಾರ್ಯಕರ್ತರು, ನಾಯಕರು. ಅವ್ರಿಗೆ ಮೊದಲೇ ಧನ್ಯವಾದ ಹೇಳಬೇಕು. ಮತ್ತು ನಮ್ಮ ಕೋಲಾರ ಶಾಸಕರು, ಮುಳಬಾಗಿಲು ಮಾಜಿ ಶಾಸಕರು, ನಮ್ಮ ಸಹೋದರರಾದಂಥ ಮಂಜುನಾಥ್ ಅವರೇ, ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪಾರ್ಲಿಮೆಂಟ್ ಪರಾಭವಗೊಂಡರು ಕೂಡ ಎಲ್ಲಾ ಕಾರ್ಯಕ್ರಮಗಳಿಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ನಮ್ಮ ಇನ್ನೊಬ್ಬ ಸಹೋದರ ಗೌತಮ್ರವರೇ, ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸಿ ತನು ಮನ ಧನ ಎಲ್ಲ ಕೂಡ ಕೊಟ್ಟು ಇದು ಮಾಡಲೇಬೇಕು, ಇದರಿಂದ ಏನು ನಮ್ಮ ಪಕ್ಷಕ್ಕೆ ನನಗೆ ಮತಗಳು ಬರುತ್ತೆ ಅಂತ ಅಂತಲ್ಲ, ಕಾರ್ಯಕ್ರಮ ಮಾಡಬೇಕು, ಒಳ್ಳೇದಾಗಬೇಕು, ಒಂದಷ್ಟು ಜನಕ್ಕೆ ಹುಡುಗರಿಗೆ ಜೀವನ ಆಗಲಿ ಅಂತೇಳಿ ಅವರು ದೃಢ ನಿರ್ಧಾರ ತಗೊಂಡು ಇದನ್ನು ಮಾಡೋದಕ್ಕೆ ಅವರು ಕೂಡ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಕಷ್ಟಪಟ್ಟವ್ರಿಗೂ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಹುಡುಗರು ಕೂಡ ಇವತ್ತು ನೋಡ್ತಾ ಇದ್ದೀವಿ, ಅಲ್ಲಿ ನೋಡ ಅಲ್ಲಿ ಒಂದು ಸುಮಾರು ಸ್ಟ್ರಕ್ ಆಗಿದ್ದಾರೆ ಒಂದು 1000 ಜನವರೆಗೂ ಕೂಡ. ನಾವು ಅನ್ಕೊಂಡಿದ್ದ ನೆನ್ನೆವರೆಗೂ ಮೊನ್ನೆವರೆಗೂ ಏನಪ್ಪ ಉದ್ಯೋಗ ಮೇಳ ಅಂತೀರಿ, ಇದೇನಾಗತ್ತೆ ಏನೋ ಅಂತ ಅನ್ಕೊಂಡಿದ್ವಿ. 3000 ಗೂಗಲ್ ನಲ್ಲಿ ರಿಜಿಸ್ಟರ್ ಆಗಿತ್ತು. ಅದನ್ನು ಕೂಡ ಕೆಲವು ಏನೋ ಅಡತೊಡಕು ಮಾಡಿದ್ರು. ಆದ್ರೂ ಇವತ್ತು 4000 ಆಗಿದೆ. ಎಲ್ಲರೂ ಕೂಡ ಎಲ್ಲ ಕಂಪನಿಗಳು 85ರಿಂದ 90 ಕಂಪನಿಗಳು ಇವತ್ತು ಬಂದಿದೆ. ಈ ಒಂದು ಕಂಪನಿಗಳು ಕೂಡ ನೀವು ಸಮಾಧಾನವಾಗಿದ್ದು ಮಕ್ಕಳು ಹುಡುಗರು ಒಂದು ಕಾಲಕ್ಕೆ ನಿಮ್ಗೆ ಏನು ಕಾಫಿ ಟೀ ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಆದಿನಾರಾಯಣವರು. ಇದನ್ನು ತಕೊಂಡು ನೀವು ಸಮಾಧಾನವಾಗಿ ನಿಧಾನ ಆದ್ರೂ ಹೋಗಿ ಸಾಯಂಕಾಲ 6 ಗಂಟೆವರೆಗೂ ಕೂಡ ನೀವು ಟೈಮ್ ಇರುತ್ತೆ ಅಂತ ಹೇಳಿ ನಿಮಗೆ ಇವತ್ತು ಈ ಸಭೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಅಮಾನ್ ಅವರು ಬಂದಿದ್ದಾರೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯರೇ, ನಮ್ಮ ಸಹೋದರರೇ, ಕಾರ್ಯಕರ್ತರೇ, ಮಹಿಳೆಯರೇ, ಇವತ್ತಿನ ದಿನ ಇವಾಗ ಕಾರ್ಯಕ್ರಮ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟಿರೋದು. ಆದಿನಾರಾಯಣ ಇದು ಎರಡನೇ ಗ್ಯಾರಂಟಿ. ಒಂದು ಇದು ಎರಡನೇ ಗ್ಯಾರಂಟಿ ಆದಿನಾರಾಯಣ ಕೊಟ್ಟಿರೋದು. ಒಂದು ಗಟ್ಟುಗುಡಿ ಹತ್ರ ಸೀರೆಗಳು ಮಹಿಳೆಯರಿಗೆ ದೀರ್ಘ ಸುಂಗಂಬಳ್ಳಿ ಬಾಬಾ ಕೊಟ್ಟಿದ್ದು, ಒಂದು ಗಟ್ಟುಗುಡಿ ಹತ್ರ ವೆಂಕಟರಮಣ ಸ್ವಾಮಿ ನೇತೃತ್ವದಲ್ಲಿ ಅಲ್ಲಿ ಕೊಟ್ಟಿದ್ದು. ಎರಡನೇದು ಮುಳಬಾಗಿಲಲ್ಲಿ ಇವತ್ತು ಈ ಒಂದು ಚೌಲ್ಟ್ರಿನಲ್ಲಿ, ಪೂರ್ಚ ಚೌಲ್ಟ್ರಿನಲ್ಲಿ ಈ ಒಂದು ಉದ್ಯೋಗ ಮೇಳ ಅಂತೇಳಿ ಮಾಡ್ತಾ ಇರೋದು ಎರಡನೇದು. ಇನ್ನು ಏನೇನು ಯೋಚನೆ ಮಾಡ್ತಾರೆ ನಮಗೂ ಗೊತ್ತಿಲ್ಲ, ಕೇಳ್ತಾನೆ ರೆಡಿ ಏನಂತ ಮಾಡಪ್ಪ ಅಂತ ಹೇಳ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕೂಡ ಇದನ್ನು ಉಪಯೋಗಿಸಿ ಹೆಚ್ಚಿಗೆ ಮಾತಾಡೋದು ಬೇಡ. ಅವತ್ತಿಗೆ ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಆತನ ಕೈ ಬಲಪಡಿಸಬೇಕು ಅಂತೇಳಿ, ಅದೇ ರೀತಿ ಗೌತಮ್ ಕೂಡ ಒಳ್ಳೆ ಇದು ಕೊಟ್ಟು ಅವ್ರಿಗೂ ಕೂಡ ಶಕ್ತಿ ಕೊಟ್ಟು ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಂಡು ನಾಲ್ಕು ಮಾತು ಮಾತಾಡೋದಕ್ಕೆ ಮುಕ್ತಾಯ ಮಾಡ್ತೀನಿ.
ಮಕ್ಕಳೇ ಹಾಗೂ ಎಲ್ಲ ಕಾಂಗ್ರೆಸ್ ಫ್ಯಾಮಿಲಿ ಕಟ್ಟಾಳುಗಳೇ, ಈ ಉದ್ಯೋಗ ಮೇಳಕ್ಕೆ ಒತ್ತು ಕೊಟ್ಟು, ಸಾಥ್ ಕೊಟ್ಟು, ನಾನು ಇದ್ದೀನಿ ನೀನು ಮಾಡಪ್ಪ ಅಂತ ಮಾತು ಕೊಟ್ಟಂತ ನಿಮ್ಮ ಮುದ್ದಿನ ಮಗ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರೇ, ನಮ್ಮ ನಿಮ್ಮ ಸ್ನೇಹಿತರು, ಅಲ್ಪ ಮತಗಳಿಂದ ಹೆಚ್ಚು ಕಮ್ಮಿ ಆದಂಥ ಗೌತಮ್ ಅವರೇ, ಹಾಗೂ ನಿಮ್ಮ ಮನೆಯ ಮಗ, ನಿಮ್ಮ ಹುಡುಗ, ನನ್ನ ತಮ್ಮ ಆದಿನಾರಾಯಣ ಅವರು. ಯಾಕಪ್ಪ ಅಂದ್ರೆ ಇಲ್ಲಿ ಸುಮಾರು 20-25 ವರ್ಷ ನಾನು ನೋಡಿದ್ದೀನಿ ನಾನು ಆದಿನಾರಾಯಣ ಅವರ ಸ್ವಭಾವ. ಒಂದೇ ಹೇಳ್ತೀನಿ, ಇಲ್ಲಿಂದ ಬಂದಿರುವಂಥ ಎಲ್ಲ ಮಕ್ಕಳಿಗೆ ಒಬ್ಬ ತಂದೆ ಸಮಾನ, ಒಬ್ಬ ಅಣ್ಣನಾಗಿ, ಒಬ್ಬ ಮಾವನಾಗಿ ಮಾಡುವಂಥ ಕೆಲಸ ನಿಮ್ಮ ಆದಿನಾರಾಯಣ ಮಾಡ್ತಾ ಇದ್ದಾರೆ, ಉದ್ಯೋಗ ಕೊಡಿಸುವಂಥದ್ದು. ಯಾಕಂದ್ರೆ ಎಲೆಕ್ಷನ್ ಅಲ್ಲಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಹೋಗ್ಬೋದು. ಎಲೆಕ್ಷನ್ಗೆ ಇಂಪಾರ್ಟೆಂಟು ನಿಮ್ಮ ಲೈಫ್ ಆಂಬಿಷನ್ನು ಫುಲ್ಫಿಲ್ ಮಾಡುವಂಥ ಜವಾಬ್ದಾರಿ ಇದೆ. ನಿಮ್ಗೆ ಗೊತ್ತಿರಲಿಲ್ಲ, ಗೊತ್ತಲ್ಲ, ನಮ್ಮ ಹೆಣ್ಮಕ್ಳಿಗೆ ಹಳ್ಳಿ ಕಡೆ ಕೆಲವು ಮದುವೆ ಮಾಡೋಕ್ಕೆ ಬರಲ್ಲ. ಯಾಕಪ್ಪ ಅಂದ್ರೆ ಅಯ್ಯೋ ಕೆಲಸ ಇಲ್ಲಪ್ಪ ಅಂತ. ಇಂತಹ ಸಂದರ್ಭದಲ್ಲಿ ಅದರ ದೃಷ್ಟಿ ಇಟ್ಕೊಂಡು ನಮ್ಮ ಆದಿನಾರಾಯಣ ಒಂದೊಂದು ಸಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಮಾತಾಡಿದಾಗ ನಾನು ಇದ್ದೀನಪ್ಪ, ನೀವೆಲ್ಲ ಅರೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿರುವಂಥ ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಂದ್ರೆ ಎಲ್ಲ ತಮ್ಮಂದಿರೇ, ತುಂಬ ಕಷ್ಟಪಟ್ಟು ಇವರೆಲ್ಲ ರಾತ್ರಿ ಹಗಲು ಕೆಲಸ ಮಾಡಿ ಈ ಮಟ್ಟಕ್ಕೆ ಅಚ್ಚುಕಟ್ಟಾಗಿ ಶಿಸ್ತುಬದ್ಧ ಮಾಡಿರುವಂಥ ಎಲ್ಲ ನನ್ನ ತಮ್ಮಂದಿರಿಗೆ ನಿಮ್ಮ ಪರವಾಗಿ, ನನ್ನ ಪರವಾಗಿ ಹಾಗೂ ಧನ್ಯವಾದ ಹೇಳ್ತಾ ಇದ್ದೇನೆ. ಒಂದೇ ಒಂದು ಹೇಳ್ತೀನಿ ನಾನು, ಇದು ಆವಾಗಲೇ ನಮ್ಮ ಬ್ರದರ್ ಗೌತಮ್ ಹೇಳ್ತಾ ಇದ್ರು, ಸ್ಯಾಲ್ರಿ not more important. ಯಾಕಂದ್ರೆ ಸ್ಯಾಲ್ರಿ ಪಡ್ತಾ ಇರೋದು ಫಸ್ಟ್ ಟೈಮ್ ಅಲ್ವಾ. ಒಂದು ಇಂಟರ್ವ್ಯೂ ಹೋಗಿ ಸೆಲೆಕ್ಟ್ ಆಗಿ ಏನಾಗುತ್ತೆ, ರಿಜೆಕ್ಟ್ ಆದರೆ don't fear, ಮತ್ತೆ ನೆಕ್ಸ್ಟ್ ಇದೆ. ಸೆಲೆಕ್ಟ್ ಆದಾಗ let it be 1000 rupees, you won't bother the money, you bother about your mentality and talent and this one work ability. ಅದು proves your future life. ಇವತ್ತು 1000 ರೂಪಾಯಿ ಇರ್ಬೋದು, after one year it may go to 1 lakh also, depending on your talent. Is ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನಾನು, ಇವತ್ತು ನಿರುತ್ಸಾಹ ಬೇಡ. ಯಾಕಂದ್ರೆ ನಿರುತ್ಸಾಹ ಬೇಡ ಬೇಡ. ಯಾಕಂದ್ರೆ ನಿಮ್ಮ ಮನೆಗೆ ಬಂದಿದೆ ಕೆಲಸ ಕೊಡೋಕ್ಕೆ. ಈ ಕೆಲಸ ಕೊಡ್ಬೇಕಾದ್ರೆ ನಾವು ಬಾಗಿಲು ಹೋಗ್ಬಿಟ್ಟು ಗೇಟ್ ರೆಸ್ಯೂಮ್ ಕೊಟ್ಟು HR CS CEO ಬಂದು ಕಾಯ್ಕೊಂಡಿರ್ಬೇಕು. ನೋಡಿ ಹೆಂಗಿದೆ ನಮ್ಮ ಆದರಣ ಮಾಡುವಂಥ ಕೆಲಸ. Entire companies, I think around 780 to 85 companies ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. This is a golden opportunity to prove your talent. ಹಂಗಾಗಿ ಈ ನಮ್ಮ ಆದಿನಾರಾಯಣ ಅವರ ಶ್ರಮಕ್ಕೆ, ನಮ್ಮ ಕೊತ್ತೂರು ಮಂಜುನಾಥ್ ಅವರ ಅಭಿಮಾನಕ್ಕೆ ಹಾಗೂ ನಮ್ಮ ಕಾಂಗ್ರೆಸ್ ಎಂಟೈರ್ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. Once again repeated, I am telling this, ಎಜುಕೇಟೆಡ್ಸ್ಗೆಲ್ಲ don't bother about salary, first bother about your job. ಯಾವುದೇ ಜಾಬ್ ಆಗಲಿ, ಅವ್ರು ಡ್ರೈವರ್ ಕೆಲಸ ಆಗ್ಬೋದು, ಸ್ವೀಪರ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ಮಾಡೋದು ಮುಂದಕ್ಕೆ ಹೋಗುತ್ತಾ ಅಂತ ಅವಕಾಶ ಸಿಗುತ್ತೆ. Don't disappoint. ಏನು ಆಗಿದ್ದು ಏನು ಆಗಲ್ಲ, ನೆಕ್ಸ್ಟ್ ರಿಪೀಟ್ ಬೇಕಾದ್ರೆ ಮಾಡೋಣ. ಹಂಗಾಗಿ don't disappoint anything. Once again I telling. Anyway, thank you once again, one and all.
ಬೃಹತ್ ಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಬಹಳಷ್ಟು ಜನ ಆಗಮಿಸಿದ್ದೀರಿ. ವಿಶೇಷವಾಗಿ ನಮ್ಮ ಆದಿನಾರಾಯಣ ಅವರು 2023 ಅಭ್ಯರ್ಥಿ ಸೋತ ನಂತರ ಏನಾದರೂ ಈ ಕ್ಷೇತ್ರಕ್ಕೆ ಮಾಡಬೇಕು, ಮುಳಬಾಗಿಲಿನ ನಿರುದ್ಯೋಗಿಗಳು ಮತ್ತೆ ಹಲವಾರು ರೀತಿಯಲ್ಲಿ ತೊಂದರೆಗಳು, ಒಂದು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ, ಈ ಮೂರು ಅಂಶಗಳ ಮೇಲೆ ಕೆಲಸನ ಮಾಡಬೇಕು ನಾವು ಅಂತೇಳಿ ನಮ್ಮ ಎಲ್ಲ ಮುಖಂಡರು ನಾವು ಮತ್ತೆ ನಾಯಕರನ್ನ ಎಲ್ಲರನ್ನೂ ಸೇರಿಸಿ ಮಾತಾಡಿ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ, ಅದರ ಮುಂದುವರೆದ ಭಾಗವಾಗಿ ಇವತ್ತೇನು ಬೃಹತ್ ಉದ್ಯೋಗ ಮೇಳವನ್ನ ಆಯೋಜಿಸಿದಿರಿ, ನೀವೆಲ್ಲರೂ ಕೂಡ ಆಗಮಿಸಿದಿರಿ. ನಾವು ಯಾವಾಗೂ ಕೂಡ ಒಬ್ಬರ ಮೇಲೆ ಆಧಾರ ಪಡಬಾರ್ದು, ಯಾವಾಗೂ ಸ್ವಾವಲಂಬನೆ ಬದುಕನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸದಾ ಆದಿನಾರಾಯಣ ಅವರು ಯೋಚನೆ ಮಾಡ್ತಿರ್ತಾರೆ. ಅವ್ರು ಯಾವಾಗೂ ಬರೀ ಟೆಂಪರರಿ ಸೀಸನಲ್ ಅಂತ ಎಂಪ್ಲಾಯ್ಮೆಂಟ್ ಅಲ್ಲದೆ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಬಗ್ಗೆ ಯೋಚನೆ ಮಾಡೋ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಈಗ ಚೈನೀಸ್ ಪ್ರೊವರ್ಬ್ ಒಂದಿದೆ, ಏನು ಅಂದ್ರೆ how to catch the fish ಅನ್ನೋದನ್ನ ಕಲಿಸ್ಬೇಕು, how to eat the fish ಅನ್ನೋದನ್ನ ಕಲಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಮಹಾ ಯೋಚನೆಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ದೀರ್ಘ ಸುಮಂಗಲಿ ಭವ ಒಂದು ಕಾರ್ಯಕ್ರಮ, ಈಗ ಇದಾದ ನಂತರ ಏನೀಗ ಉದ್ಯೋಗ ಮೇಳ ಕಾರ್ಯಕ್ರಮ, ಈ ತರ ಮುಂದೆ ಏನು ಇನ್ಶೂರೆನ್ಸ್ ಸಂಬಂಧಪಟ್ಟಂಗೆ ಕೂಡ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನಾಯಕರ ಹತ್ರ ಡಿಸ್ಕಷನ್ ಮಾಡಿದ್ದಾರೆ. ಅದನ್ನ ನಮ್ಮ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಮುಂದೆ ಆರೋಗ್ಯ ವಿಚಾರದಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾ ಬಹಳಷ್ಟು ಯೋಜನೆಗಳನ್ನು ರೂಪಿಸ್ಕೊಂಡಿದ್ರಿ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ರೆ ನಿಟ್ಟಿನಲ್ಲಿ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಜೈ ಹಿಂದ್, ಜೈ ಕಾಂಗ್ರೆಸ್.